ಹೋರಾಟವನ್ನು ಹಮ್ಮಿಕೊಂಡಿದ್ದು ವಿಷಯ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚಾಕಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಏನು ಹೇಳಿಕೆಯನ್ನು ಕೊಟ್ಟಿದ್ದೇನೋ ಆ ಹೇಳಿಕೆಯ ವಿರುದ್ಧವಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಚಂಖಂಡಿ ಮಹಾನಗರದಲ್ಲಿ ಎರಡನೇ ಹೋರಾಟ ಮಾಡ್ತಾ ಇದ್ದಿದ್ದು ಅದೇ ರೀತಿ ಅನೇಕ ವಿದ್ಯಾರ್ಥಿ ಸಂಘಟನೆಗಳು ಸಹ ಹೋರಾಟ ಮಾಡಿದ್ದಾರೆ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವಿನಂತಿ ಮಾಡ್ಕೋತದಿದೆ ಏನಪ್ಪಾ ಅಂತಂದ್ರೆ ಜಮಖಂಡಿ ಮಹಾನಗರಕ್ಕೆ ವಿಶ್ವವಿದ್ಯಾಲಯ ಸುಮ್ಮನೆ ಬರಲಿಲ್ಲ ಅನೇಕ ಹೋರಾಟಗಳ ಅನೇಕ ಆಂದೋಲನಗಳ ಅನೇಕರ ಒಂದು ಒಂದು ಬಲಿದಾನದಿಂದ ಜಮಖಂಡಿ ಮಹಾನಗರಕ್ಕೆ ವಿಶ್ವವಿದ್ಯಾಲಯ ಬಂದಿದೆ ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಜಮಖಂಡಿ ಒಲೆ ಮಠದ ಈಗಿನ ಪರ ಪೂಜೆರಾಗಿರ್ತಕ್ಕಂತಹ ಆನಂದ ದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಯಾಕೆ ಪರ ಪೂಜಾರ ಕರ್ಕೊಂಡಿದ್ದೀಪ ಅಂತಂದ್ರೆ ಹಿರಿಯ ಪರ ಪೂಜರ ಆಗಿರತಕ್ಕಂತಹ ಒಳೆ ಮಠದ ಪರ ಪೂಜರ ಆಶೆ ಏನಾಗಿತ್ತಪ್ಪ ಅಂತಂದ್ರೆ ಜಮಖಂಡಿ ಮಹಾನಗರದಲ್ಲಿ ವಿಶ್ವವಿದ್ಯಾಲಯ ಬರೋದರಿಂದ ಜಂಖಂಡಿ ಮಹಾನಗರಕ್ಕೆ ಒಳ್ಳೆ ಒಳ್ಳೆಯ ಯೋಜನೆಗಳು ಬರೋದರಿಂದ ಜಮಖಂಡಿ ಜಿಲ್ಲೆಯನ್ನಾಗಿಸುವುದಕ್ಕೆ ಇವೆಲ್ಲ ಪ್ರಮುಖ ಅಗ್ರಗಣ್ಯ ಔಷಧಗಳಾಗ್ತವೆ ಅಂತಕ್ಕಂಥ ಆಶಯ ಒಳೆ ಮಠದ ಬರಪಿತ್ತು ಹಾಗಾಗಿ ಜಮಖಂಡಿ ಜಿಲ್ಲೆ ಆಗಬೇಕಾದ್ರೆ ವಿಶ್ವವಿದ್ಯಾಲಯ ಜಮಖಂಡಿ ನಗರಕ್ಕೆ ಬಹಳ ಅವಶ್ಯ ಇದೆ ಏನಾದರೂ ವಿಶ್ವವಿದ್ಯಾಲಯಕ್ಕೆ ಪ್ರತಿ ವರ್ಷ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಕೊಡ್ತೀನಿ ಅಂತೇಳಿ ನೀವು ಘೋಷಣೆಯನ್ನು ಮಾಡಿದ್ದೀರಿ ನೀವು ಅವಾಗ ಹೋದ ವರ್ಷ ವಿಶ್ವವಿದ್ಯಾಲಯಕ್ಕೆ ಎರಡು ಕೋಟಿ ರೂಪಾಯಿ ಅಭಿವೃದ್ಧಿಗೆ ಅನುದಾನವನ್ನು ಕೊಟ್ಟಿಲ್ವೋ ಅವಾಗ ವಿದ್ಯಾರ್ಥಿ ಪರಿಷತ್ತು ಮತ್ತು ವಿವಿಧ ಸಂಘಟನೆಗಳು ವಿರುದ್ಧ ಹೋರಾಟ ಮಾಡಿದ್ದಪ್ಪ ಅಂತಂದ್ರೆ ಅದಕ್ಕೊಂದು ಮಹತ್ವ ಇರ್ತದೆ ನೀವು ಹಣವನ್ನು ಕೊಡ್ತಿದ್ರಿ ವಿಶ್ವವಿದ್ಯಾಲಯ ಅಭಿವೃದ್ಧಿ ಆಗ್ತಿತ್ತು ಆದ್ಮೇರೆ ನಮ್ಮ ಏನಪ್ಪ ಅಂತಂದ್ರೆ ಈ ಒಂಬತ್ತು ವಿಶ್ವವಿದ್ಯಾಲಯಗಳಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರತಕ್ಕಂಥ ವಿಶ್ವವಿದ್ಯಾಲಯ ಯಾವ್ದಾದ್ರೂ ಇದ್ರೆ ಅದು ನಮ್ಮ ಜಮಖಂಡಿ ಬಾಗಲಕೋಟೆ ವಿಶ್ವವಿದ್ಯಾಲಯ ಯಾಕಪ್ಪ ಅಂತಂದ್ರೆ ಈ ಒಂಬತ್ತು ವಿಶ್ವವಿದ್ಯಾಲಯಗಳಲ್ಲಿ ಸರ್ಕಾರಿ ಲೆಕ್ಚರ್ಸ್ ಗಳು ಇಲ್ಲ ಆದ್ರೆ ಜಮಖಂಡಿ ವಿಶ್ವವಿದ್ಯಾಲಯದಲ್ಲಿ ಹದಿನೈದಕ್ಕೂ ಹೆಚ್ಚು ಜನ ಸರ್ಕಾರಿ ಶಿಕ್ಷಕರುಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇದ್ದಾರೆ ಪ್ರತಿ ವರ್ಷ ಹದಿನೈದು ಸಾವಿರ ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹೊಸದಾಗಿ ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಇರುವುದರಿಂದ ಪ್ರೆಸೆಂಟ್ ನಲವತ್ತೈದು ಸಾವಿರ ವಿದ್ಯಾರ್ಥಿಗಳ ಭವಿಷ್ಯ ಈ ವಿಶ್ವವಿದ್ಯಾಲಯದಲ್ಲಿ ನಡೀಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ ನಿಮಗೆ ಏನಾದರೂ ಸರ್ಕಾರವನ್ನು ನಡೆಸೋದು ಸರ್ಕಾರದವರಿಗೆ ವಿಶ್ವವಿದ್ಯಾಲಯ ನಡೆಸೋದಕ್ಕೆ ಹಣದ ಏನಾದರೂ ಹಣದ ಸಮಸ್ಯೆ ಐತಪ್ಪ ಅಂತಂದ್ರೆ ನಾವು ಜಮಖಂಡಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅದರೊಂದಿಗೆ ಮಠಮಾನ್ಯದ ಎಲ್ಲ ಸಾಧು ಸಂತರು ಸೇರಿಕೊಂಡು ಭಿಕ್ಷೆಯನ್ನು ಬೇಡಿ ನಮಗೆ ಹಣವನ್ನು ಕೊಡ್ತಕ್ಕಂಥ ಕಾರ್ಯ ನಾವು ಮಾಡ್ತೇವೆ ಆದರೆ ವಿದ್ಯಾರ್ಥಿಗಳ ಭವಿಷ್ಯತ್ತದ ಜೊತೆಗೆ ಆಟವನ್ನು ಆಡ್ತಕ್ಕಂಥ ಕಾರ್ಯ ರಾಜಕಾರಣಿಗಳು ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರಕ್ಕೆ ಕೇವಲ ಇವತ್ತಿನ ದಿವಸ ಯೂನಿವರ್ಸಿಟಿ ಅಡಿಯಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಹೋರಾಟವನ್ನು ಮಾಡಿ ಮನವಿಯನ್ನು ಕೊಡ್ತಾ ಇದ್ದಿದ್ದು ಕೇವಲ ತಾತ್ಕಾಲಿಕ ಅಷ್ಟೇ ಏನಾದರೂ ನೀವು ಮತ್ತೆ ನಾವು ನಿಮ್ಮದೇ ಹಠವನ್ನು ಮುಂದುವರಿಸಿ ವಿಶ್ವವಿದ್ಯಾಲಯವನ್ನು ಬಂದ್ ಮಾಡ್ತೇವೆ ಅಂತಕ್ಕಂಥ ಹೇಳಿಕೆಯನ್ನು ಮುಂದುವದಿದ್ದೇ ಆದರೆ ಬರ್ತಕ್ಕಂಥ ದಿನಮಾನದಲ್ಲಿ ಅಖಿಲ ಭಾರತೀಯ ಸಂತ ಸಮಿತಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಜಮಖಂಡಿಯ ನಾನಾ ವಿವಿಧ ಸಂಘಟನೆಗಳನ್ನು ಸೇರಿಕೊಂಡು ಜಮಖಂಡಿಗೆ ಬಂದ್ ಕರೆ ಕೊಡಬೇಕಾಗ್ತದೆ ಅವಾಗ ಸರ್ಕಾರಕ್ಕೆ ವಿಶ್ವವಿದ್ಯಾಲಯದ ಮಹತ್ವ ಏನು ಅನ್ನೋದು ಗೊತ್ತಾಗ್ತದೆ ಅಂತಕ್ಕಂಥ ಹೇಳ್ತೇನೆ ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಈ ವಿಶ್ವವಿದ್ಯಾಲಯವನ್ನ ಬಂದ್ ಮಾಡ್ತಕ್ಕಂತ ಒಂದು ಕಾರ್ಯ ಹಿಂಪಡಿಬೇಕು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಆಟವನ್ನು ಆಡ್ತಕ್ಕಂಥದ್ದು ನಿಲ್ಲಿಸಬೇಕು ಅಂತಂದ್ರೆ ಬಡ ರೈತರ ಮಕ್ಕಳುಗಳು ಬಡರ ಮಕ್ಕಳು ಎಲ್ಲೋ ಬೆಳಗಾವೋ ಬಿಜಾಪುರ ಹುಬ್ಬಳ್ಳಿ ಅಂತ ನಗರಕ್ಕೆ ಹೋಗಿ ಕಳೆಯೋದಕ್ಕಾಗದೇ ಇರ್ತಕ್ಕಂಥ ಕಡು ಬಡತನದ ರೇಖೆಯಲ್ಲಿ ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ದಯವಿಟ್ಟು ವಿದ್ಯಾರ್ಥಿಗಳ ಭವಿಷ್ಯ ಭವಿಷ್ಯದ ಒಂದು ವಿಷಯವನ್ನು ತಮ್ಮ ಗಮನದಲ್ಲಿ ಇಟ್ಕೊಂಡು ಈ ಒಂದು ವಿಶ್ವವಿದ್ಯಾಲಯವನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ನಿಲ್ಲಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ ಇವತ್ತಿನ ಈ ಒಂದು ವಿದ್ಯಾರ್ಥಿ ಪರಿಷತ್ತಿನ ಹೋರಾಟದಲ್ಲಿ ಎಂಎಲ್ ಸಿಗಳಾಗಿರ್ತಕ್ಕಂತಹ ಈ ವಿಶ್ವವಿದ್ಯಾಲಯದ ಆಡಳಿತದ ಸದಸ್ಯರು ಆಗಿರ್ತಕ್ಕಂತಹ ಅನುಮಂತ